ನಮಸ್ಕಾರ ಸ್ನೇಹಿತರೆ, Mohitha real ಎಸ್ಟೇಟ್ಗೆ ಸ್ವಾಗತ. ನೋಡಿ, ಇಲ್ಲಿ ಬಂದಿರೋಂಥ ಪ್ರಾಪರ್ಟಿ 3 ಎಕರೆ 15 ಸೆಂಟು. ನೋಡಿ, ಹಿಂಗೆ ಹೋಗಿ ಹಿಂಗೆ ರೋಡಿಂದ ಆ ಕಡೆ ಈ ಕಡೆ ಎರಡು ಕಡೆನೂ ಇದೆ. ಇಲ್ಲಿ ಹೋಗಿ ಹಂಗೆ ಬರುತ್ತೆ. ಹಂಗೆ ಒಂದೇ ಲೆವೆಲ್ಗೈತೆ ಜಮೀನು ಮಾತ್ರ. ಸಾಯಿಲ್ ಮತ್ತು ಈ ಥರ ರೆಡ್ಡು. ಇದು ತೆವ್ರಿ ಹಿಂಗೆ ಹೋಗಿ ಮತ್ತು ಹಂಗೆ ಹೋಗುತ್ತೆ. ಆ ಮೂಲ ಅಲ್ಲೊಂದು ಬಾವುಟ ಕಂಡಾಕ ನ್ಯಾತೈತೆ, ಅಲ್ಲಿವರೆಗೂ ಬರುತ್ತೆ. ಮತ್ತು ಹಂಗೆ ಸ್ಟ್ರೈಟಾಗಿ ಹೋಗಿ ಆ ಜೋಳ ಇದೆಯಲ್ಲ, ಜೋಳ ಜೋಳ ಪಕ್ಕದಲ್ಲಿ ಮನೆ, ಆ ಮನೆವರೆಗೂ ಹೋಗುತ್ತೆ. ಮತ್ತು ಈ ಕಡೆ ಬಂದರೆ ಆ ಕಡೆ ತೇವ್ರಿ ಇದೆಯಲ್ಲ, ಟೇಕ್ ಮರವಲ್ಲ, ಆ ತೇವ್ರಿ ಇದೆಯಲ್ಲ, ಆ ತೇವ್ರಿವರೆಗೂ ಬರುತ್ತೆ. ಹಿಂಗೆ ಬಂದು ಈ ಕಡೆ ಬಂದು ಆ ತೇವ್ರಿ ಆ ಕಡೆ ಮೂಲೆ ಬರುತ್ತೆ. ಬಾಕ್ಸ ಸ್ಕ್ವೇರ್ ಆಗಿದೆ, ಅದರ ಮಧ್ಯೆ ರೋಡ್ ಹೋಗ್ಬಿಟ್ಟೈತೆ. ರೋಡ್ದೇನೋ ಹೋಗಿದೆ, ಅದನ್ನು ಸ್ಕೆಚ್ ಮಾಡಿ ಕಳ್ಕೊಡ್ತಾರೆ. ಡಾಂಬರ್ ರೋಡ್ಗಿರೋಂಥ ಪ್ರಾಪರ್ಟಿ. ಅಲ್ಗೂ ಹನೂರಿಂದ 14 ಕಿಲೋಮೀಟ್ರು, ಬೆಟ್ಟ ರೋಡಿಂದ 10 ಕಿಲೋಮೀಟ್ರ್ ಒಳಗಡೆ ಬರಬೇಕು. ಈ ಥರ ರೋಡ್ಗಿರೋಂಥ ಪ್ರಾಪರ್ಟಿ. ಜಾಗ ಚೆನ್ನಾಗೈತೆ. 20 ಲಕ್ಷ ಹೇಳ್ತಾರೆ ಫೈನಲ್ ಅಂತ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ನೋಡಿ, ಹಿಂಗೆ ಬರುತ್ತೆ ಈ ಕಡೆ.